ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜಿ ಟಿ ನಾಟಿ ಸತೀಶ್. ಜಿ ಟಿ ನಾಟಿ ಚಿಕನ್, GNC chicken ಎಂಬತಕ್ಕಂತ ಚಿಕನ್ ಅನ್ನ ನಾವು ಸುಮಾರು 10 ವರ್ಷಗಳಿಂದ ನಾವು ಸಾಕಾಣಿಕೆ ಮಾಡ್ತಾ ಬರ್ತಾ ಇದ್ವಿ. ಈ ವರ್ಷದ ತರುವಾಯ ನಾವು GNC chicken, GNC chicken distribution and marketing, GNC chicken hotel, GNC hotel distribution and marketing, GNC chicken centre ಎಂಬತಕ್ಕಂತ chicken centre ಅನ್ನ ನಾವು ಪ್ರಾರಂಭ ಮಾಡಿದ್ದೀವಿ. ಅಂದ್ರೆ ನಾವು ಸ್ಥಳೀಯ ಮಟ್ಟದಲ್ಲೇ ಹಲವಾರು ಸ್ವ ಉದ್ಯೋಗವನ್ನ ಕ್ರಿಯೇಟ್ ಮಾಡುವ ಉದ್ದೇಶದಿಂದ ನಾವು ಈ ಒಂದು GNC chicken ಅಡಿನಲ್ಲಿ ನಾವು ಹಲವಾರು ರೆಸಿಪಿಗಳನ್ನ ರೆಡಿ ಮಾಡಿ ಈ ಒಂದು GNC brand ನಡಿನಲ್ಲಿ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಜಿ ಟಿ ನಾಟಿ ಚಿಕನ್ ಡಿಸ್ಟ್ರಿಬ್ಯೂಷನ್ ಮಾರ್ಕೆಟಿಂಗ್ ವತಿಯಿಂದ ನಾಟಿ ಕೋಳಿ ಮತ್ತು ಮೊಟ್ಟೆಗಳನ್ನ ಮಾರ್ಕೆಟ್ ಮಾಡ್ತಾ ಇದ್ದೀವಿ. ನಾಟಿ ಕೋಳಿ ಮತ್ತು ಮೊಟ್ಟೆಗಳನ್ನ ನಾವು ಸಾಕಾಣಿಕೆ ಮಾಡ್ತಕ್ಕಂತ ರೈತರಿಗೆ ಕೋಳಿ ಮತ್ತು ಮರಿಗಳನ್ನ ಕೊಡ್ತಾ ಇದ್ದೀವಿ. ಈ ತರುವಾಯ ನಾವು ಕಳೆದ ಒಂದು ವಾರದಿಂದ ನಾವು GNC hotel, ನಾಟಿ ಕೋಳಿ ರಾಗಿ ಮುದ್ದೆ ಹೋಟೆಲ್ ಅನ್ನ ಪ್ರಾರಂಭ ಮಾಡಿದ್ದೀವಿ. ಹಾಗಾಗಿ ಸ್ನೇಹಿತರೆ, ನಾವು ರೈತರಿಗೆ ಒಂದು ಅತ್ಯುತ್ತಮವಾದಂತ ಮಾರುಕಟ್ಟೆಯನ್ನ ಕಲ್ಪಿಸಿಕೊಡುವ ಉದ್ದೇಶದಿಂದ ಈ GNC chicken ಎಂಬತಕ್ಕಂತ ಒಂದು ಚಿಕನ್ ನಡಿನಲ್ಲಿ ನಾವು ಇದನ್ನ ಪ್ರಮೋಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋವನ್ನ ನೋಡ್ತಕ್ಕಂತ ಪ್ರತಿಯೊಬ್ಬರು ಕೂಡ ನಮ್ಮ ಚಾನೆಲ್ ನ ಪ್ರಮೋಟರ್. ನಾವು ಯಾವುದೇ ಕಾರಣಕ್ಕೂ ಬೇರೆ ಪ್ರಮೋಟರ್ ಅನ್ನ ಕರೆಸಿ ನಾವು ಹಣವನ್ನ ಕೊಟ್ಟಾಗ್ಲಿ, ಪ್ರಚಾರ ಜಾಹೀರಾತು ಮಾಡೋದಾಗ್ಲಿ ಮಾಡೋದಿಲ್ಲ. ಯಾಕೆಂತಂದ್ರೆ ರೈತನೇ ರಾಜ, ಫಾರ್ಮರ್ is king, ನನ್ನ ಬೆಳೆ ನನ್ನ ಬೆಲೆ ಎಂಬತಕ್ಕಂತ ಕಲ್ಪನೆಯಲ್ಲಿ ರೈತರಿಗೆ ಅತ್ಯುತ್ತಮವಾದಂತ ಆದಾಯವನ್ನ ಕಲ್ಪಿಸಿಕೊಡುವ ಉದ್ದೇಶದಿಂದ ನಾವು GT ನಾಟಿ ಚಿಕನ್ ಡಿಸ್ಟ್ರಿಬ್ಯೂಷನ್ ಅಂಡ್ ಮಾರ್ಕೆಟಿಂಗ್ ಎಂಬತಕ್ಕಂತ ಒಂದು ಕಂಪನಿಯನ್ನು ತೆರೆದು ಆ ಮೂಲಕ ರೈತರಿಗೆ ನಾಟಿ ಕೋಳಿ ಸಾಕಾಣಿಕೆಯ ಬಗ್ಗೆ ತರಬೇತಿ ಮತ್ತು ಮಾಹಿತಿಯನ್ನ ನೀಡ್ತಾ, ನಾಟಿ ಕೋಳಿ ಸಾಕಾಣಿಕೆ ಮಾಡುವ ಇಚ್ಛಿಸುವಂತ ರೈತರಿಗೆ ನಾವೇ ಸಂಪೂರ್ಣ ಸಲಹೆ ಸಹಕಾರವನ್ನ ನೀಡ್ತಾ ಇದ್ದೀವಿ. ಮತ್ತೆ ಇಲ್ಲಿ ಯಾವುದೇ ಒಂದು ಪ್ರಮೋಟರ್ ಅನ್ನ ಅಥವಾ ಜಾಹೀರಾತುದಾರರನ್ನ ನಾವು ಇಲ್ಲಿ ಪ್ರಮೋಟ್ ಮಾಡ್ತಾ ಇಲ್ಲ. ಯಾಕೆ ಅಂತಂತಂದ್ರೆ ಹೆಚ್ಚಿನ ಆದಾಯವನ್ನ ರೈತರಿಗೆ ಕಲ್ಪಿಸಿಕೊಡಬೇಕು ಎಂಬತಕ್ಕಂಥದ್ದಾಗಿ ನಾವು ಉದ್ದೇಶವನ್ನ ಇಟ್ಕೊಂಡಿರೋದ್ರಿಂದ ಈ ಒಂದು ನಮ್ಮ GT ನಾಟಿ ಚಿಕನ್ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ರೈತರನ್ನ ಬೆಂಬಲಿಸಿ, ರೈತರನ್ನ ರಕ್ಷಿಸಿ, ರೈತರನ್ನ ಉಳಿಸಿ, ರೈತರನ್ನ ಮತ್ತಷ್ಟು ಸಂರಕ್ಷಿಸ್ತಕ್ಕಂಥ ಕೆಲಸದಲ್ಲಿ ತೊಡಗಿಸಿ, ನಮ್ಮ ಜೊತೆ ಕೈ ಜೋಡಿಸಿ ಎಂಬತಕ್ಕಂಥದ್ದಾಗಿ ತಮ್ಮಲ್ಲಿ ಒಂದು ಮನವಿಯನ್ನ ಮಾಡ್ಕೊಳ್ತೀನಿ. ಹಾಗಾಗಿ ಹೆಚ್ಚಿನ ಜನರು ಈ GT ನಾಟಿ ಚಿಕನ್ ಏನು ರೈತರ ಪರವಾದಂತ ಈ GT ನಾಟಿ ಚಿಕನ್ ಡಿಸ್ಟ್ರಿಬ್ಯೂಷನ್ ಅಂಡ್ ಮಾರ್ಕೆಟಿಂಗ್ ಅಂತಕ್ಕಂಥದ್ದು ಏನಿದೆಯೋ ಇದನ್ನ ಬೆಂಬಲಿಸಿ, ಈ ಒಂದು ನಮ್ಮ ಚಾನೆಲ್ ಅನ್ನ ಪ್ರತಿಯೊಬ್ಬರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಮ್ಮ ಚಾನೆಲ್ ಅನ್ನ, ಈ ಒಂದು ಯೂಟ್ಯೂಬ್ ಚಾನೆಲ್ ಅನ್ನ ಪ್ರತಿಯೊಬ್ಬರು ಪ್ರೋತ್ಸಾಹಿಸಿ ಪ್ರೋತ್ಸಾಹಿಸಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.